ಚಿಕ್ಕಬಳ್ಳಾಪುರದಲ್ಲಿ KRIDL EE ಸದಾಶಿವಯ್ಯ ಅವರ ಮನೆಯ ಮೇಲೆ ರೇಡ್ ಆಗಿದೆ. ಚಿಕ್ಕಬಳ್ಳಾಪುರ ಕಚೇರಿಯಲ್ಲಿ ಪರಿಶೀಲನೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಇನ್ನು ಮನೆಗಳಲ್ಲೂ ಕೂಡ ಶೋಧವನ್ನ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಯಲಹಂಕದ ಬಾಡಿಗೆ ಮನೆ, ಮೈಸೂರಿನ ರಾಮಕೃಷ್ಣ ನಗರದ ಮನೆ, ಬೋಗಾದಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣ ಆಗ್ತಾ ಇರುವಂತಹ ಮನೆ, ಇವೆಲ್ಲವನ್ನು ಕೂಡ ಈಗಾಗಲೇ ಶೋಧವನ್ನ ನಡೆಸ್ತಾ ಇರುವಂತದ್ದು. ಟಿ ನರಸೀಪುರದ ಒಕ್ಕಲಿಗೆರೆ ಮನೆ ಸೇರಿದಂತೆ ಆಸ್ತಿಗಳ ಮೇಲೆ ಇವತ್ತು ದಾಳಿಯನ್ನ ನಡೆಸಲಾಗಿರುವಂತದ್ದು. ಲೋಕಾಯುಕ್ತ ಎಸ್ಪಿ ಇನ್ನು ರಾಮ್ ಅರಸಿದ್ದಿ, ಡಿವೈಎಸ್ಪಿ ವೀರೇಂದ್ರ ಮೋಹನ್ ನೇತೃತ್ವದಲ್ಲಿ ಇವತ್ತು ದಾಳಿಯನ್ನ ಮಾಡಲಾಗಿದೆ. ಅಕ್ರಮ ಆಸ್ತಿ ಸಂಪಾದನೆ ಆರೋಪದ ಮೇಲೆ ರೇಡ್ ಅನ್ನ ನಡೆಸಿದ್ದಾರೆ ಇವತ್ತು ಲೋಕಾಯುಕ್ತ ಟೀಮ್. ಚಿಕ್ಕಬಳ್ಳಾಪುರದಲ್ಲಿ KRIDL EE ಸದಾಶಿವಯ್ಯ ಅವರ ಮನೆಯ ಮೇಲೆ ಇವತ್ತು ರೇಡ್ ಮಾಡಲಾಗಿರುವಂತದ್ದು. ಅವರು ಒಳಗೊಂಡಿರುವಂತಹ ಅಷ್ಟೂ ಮನೆಗಳ ಮೇಲೆ ಇವತ್ತು ರೇಡ್ ಮಾಡಲಾಗಿರುವಂತದ್ದು. ಪ್ರತಿಯೊಂದರ ದಾಖಲೆಗಳನ್ನ ಇವತ್ತು ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಎಸ್, ಚಿಕ್ಕಬಳ್ಳಾಪುರದಲ್ಲಿ ಇರುವಂತಹ ಕಚೇರಿ ಇರಬಹುದು, ಮನೆ ಇರಬಹುದು, ಎಲ್ಲಾ ಕಡೆಯಲ್ಲಿಯೂ ಕೂಡ ಇವತ್ತು ಪರಿಶೀಲನೆ ನಡೆಸಲಾಗ್ತಾ ಇದೆ. ಚಿಕ್ಕಬಳ್ಳಾಪುರ ಕಚೇರಿಯಲ್ಲಿ ಈಗಾಗಲೇ ಪರಿಶೀಲನೆ ಆಗ್ತಾ ಇದೆ. ಮನೆಗಳಲ್ಲೂ ಕೂಡ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಯಲಹಂಕದ ಬಾಡಿಗೆ ಮನೆ, ಮೈಸೂರಿನ ರಾಮಕೃಷ್ಣ ನಗರದ ಮನೆ, ಬೋಗಾದಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣ ಆಗ್ತಾ ಇರುವಂತಹ ಮನೆ, ಟಿ ನರಸೀಪುರದ ಒಕ್ಕಲಿಗರೆ ಮನೆ ಸೇರಿದಂತೆ ಆಸ್ತಿಗಳ ಮೇಲೆ ಇವತ್ತು ಪರಿಶೀಲನೆ ಆಗ್ತಾ ಇರುವಂತದ್ದು. ಏನೆಲ್ಲ ದಾಖಲೆಗಳು ಸಿಗ್ತಾ ಇದೆ ಎಲ್ಲವನ್ನು ಕೂಡ ಈಗಾಗಲೇ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಲೋಕಾಯುಕ್ತ ಎಸ್ಪಿ ರಾಮ್ ಅರಸಿದ್ದಿ, ಡಿವೈಎಸ್ಪಿ ವೀರೇಂದ್ರ ಮೋಹನ್ ಅವರ ನೇತೃತ್ವದಲ್ಲಿ ಇವತ್ತು ದಾಳಿ ನಡೆಸಲಾಗಿದೆ. ಅಕ್ರಮ ಆಸ್ತಿ ಸಂಪಾದನೆ ಆರೋಪದ ಮೇಲೆ ಇವತ್ತು ರೇಡ್ ಆಗಿದೆ. ಅಕ್ರಮ ಆಸ್ತಿ ಸಂಪಾದನೆಯ ಆರೋಪದ ಮೇಲೆ ಇವತ್ತು ರೇಡ್ ಆಗಿರುವಂತದ್ದು. ಚಿಕ್ಕಬಳ್ಳಾಪುರದಲ್ಲಿ KRIDL EE ಆಗಿರುವಂತದ್ದು ಸದಾಶಿವಯ್ಯ ಅವರ ಮನೆಯ ಮೇಲೂ ಕೂಡ ಇವತ್ತು ರೇಡ್ ಆಗಿರುವಂತದ್ದು. ಸಾಕಷ್ಟು ಮನೆಗಳನ್ನ ಹೊಂದಿದ್ದಾರೆ ಇವರು, ಒಂದು ಕಡೆ ಮಾತ್ರ ಅಲ್ಲ, ಸಾಕಷ್ಟು ಮೂರ್ನಾಲ್ಕು ಕಡೆ ಮನೆಯನ್ನ ಹೊಂದಿರುವಂತದ್ದು ಇವರು. ಸೊ ಇಷ್ಟೂ ಮನೆಗಳ ಮೇಲೂ ಇವತ್ತು ರೇಡ್ ಆಗಿರುವಂತದ್ದು. ಲೋಕ ಡಿವೈಎಸ್ಪಿ ವೀರೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ದಾಳಿ ಆಗಿದೆ. ಅಕ್ರಮ ಆಸ್ತಿ ಸಂಪಾದನೆ ಆರೋಪದ ಮೇಲೆ ಇವತ್ತು ರೇಡ್ ಮಾಡಲಾಗಿದೆ.